ಜೈ ಹಿಂದ್, ಜೈ ಭಾರತ್. ನಾನು ನಿಮ್ಮ ಪ್ರೀತಿಯ ಅಣ್ಣ ಬಾಂಡ್. ಇವತ್ತಿನ ಮುಖ್ಯವಾದ ವಿಷಯ ಏನಂತ ಹೇಳಿದರೆ, ಸೌಜನ್ಯ ಪರ ಮಾತಾಡ್ಕೊಂಡು ಬಂದಂಥ ಸುಮಾರು ಇಪ್ಪತ್ತು ಯೂಟ್ಯೂಬ್ ಚಾನಲ್ಗಳನ್ನ ಇವತ್ತು ಬ್ಲಾಕ್ ಮಾಡಿಸಿದ್ದಾರೆ. ಬ್ಲಾಕ್ ಮಾಡಿಸಿದ್ದು ಬೇರೆ ಯಾರೂ ಅಲ್ಲ, ಇದೇ ನಮ್ಮ ಧರ್ಮಸ್ಥಳದ ವೀರೇಂದ್ರ ಜೈನ್. ವೀರೇಂದ್ರ ಜೈನ್ ಬೇರೆ ಯಾರೂ ಅಲ್ಲ, ಇವನು ಬಡವರಿಗೆ ದೇವಸ್ಥಾನಕ್ಕೆ ಬರುವಂಥ ಹಣನ ಉಪಯೋಗಿಸ್ಕೊಂಡು ಆ ಹಣನ ಬಡ್ಡಿಯಲ್ಲಿ ಬಿಟ್ಟು ಸುಮಾರು ಹದಿನೆಂಟು ಪರ್ಸೆಂಟ್ ಬಡವರನ್ನ ಲೂಟಿ ಮಾಡ್ಕೊಂಡು ಬಂದಂಥ ನೀಚ ಇವನು. ಇವನು ಬೇರೆ ಯಾರೂ ಅಲ್ಲ, ಈ ನಮ್ಮ ಧರ್ಮಸ್ಥಳ ಶ್ರೀ ಕ್ಷೇತ್ರ ಮಂಜುನಾಥ ಸ್ವಾಮಿಯವರ ದೇವಸ್ಥಾನವನ್ನು ಸುಮಾರು ವರ್ಷದಿಂದ ಲೂಟಿ ಮಾಡ್ಕೊಂಡು ಬರ್ತಿರುವಂಥವನು. ಇವನು ಬೇರೆ ಯಾರೂ ಅಲ್ಲ, ಇದೇ ಧರ್ಮಸ್ಥಳದಲ್ಲಿ ಸುಮಾರು ಹದಿಮೂರು ವರ್ಷದ ಹಿಂದೆ ಸೌಜನ್ಯ ಎನ್ನೋ ಒಂದು ಹುಡುಗಿನ ಅತ್ಯಾಚಾರ ಮಾಡಿದಾಗ ಆ ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡಿಕೊಂಡು ಬಂದಂಥ ಈ ನೀಚ. ಇವನು ಬೇರೆ ಯಾರೂ ಅಲ್ಲ, ನಿಮಗೆಲ್ರಿಗೂ ಗೊತ್ತಿರ್ಬೋದು. ಇದೇ ಧರ್ಮಸ್ಥಳದಲ್ಲಿ ಸುಮಾರು ಮೂವತ್ತು ವರ್ಷದಿಂದ ಇನ್ನೂರ ಐವತ್ತಕ್ಕಿಂತ ಹೆಚ್ಚು ಹೆಣ್ಣು ಮಕ್ಕಳ ಡೆಡ್ ಬಾಡಿನ ಅಲ್ಲಿ ಬಿಸಾಕಿ ಬಿಟ್ಟಾಗಲೂ ಅದು ಯಾವುದೇ ವಿಷಯನ ಹೊರಗಡೆ ಬರ್ದಲೆ ಹಾಗೆ ನೋಡ್ಕೊಂಡು ನೋಡ್ಕೊಂಡು ಬಂದಂತಹ ಮಹಾ ಪಾಪಿ ಈತ. ಇವತ್ತಿನ ದಿವಸ ಸೌಜನ್ಯ ಅನ್ನೋ ಹೆಣ್ಣನ್ನು ಅತ್ಯಾಚಾರ ಮಾಡಿದಾಗ ಅವಳಿಗೆ ರಕ್ಷಣೆ ಕೊಡಿಸ್ಬೇಕು ಅಂತ ಸುಮಾರು ಇಪ್ಪತ್ತು ಇಪ್ಪತ್ತೈದು ಯೂಟ್ಯೂಬ್ ಚಾನಲ್ನವರು ಮುಂದೆ ಬಂದಿದ್ದರು. ಇದೇ ನಮ್ಮ ಕರ್ನಾಟಕದಲ್ಲಿ ಬೇರೆ ಯಾವುದೇ ಟಿ ವಿ ಚಾನಲ್ನವರು ಮುಂದೆ ಬಂದು ಈ ಒಂದು ಹೆಣ್ಣಿಗೆ ಆಗಿರುವಂಥ ಅನ್ಯಾಯದ ವಿರುದ್ಧ ಮಾತು ಎತ್ತಿದ್ದಂಥ ಚಾನಲ್ ಬೇರೆ ಯಾವುದೂ ಇರಲಿಲ್ಲ. ಅದು ಇದ್ದಿದ್ದು ಸೌಜನ್ಯ ಪರ ಹೋರಾಟಗಾರರಲ್ಲಿ ಇದ್ದಂತಹ ಸುಮಾರು ಇಪ್ಪತ್ತೈದು ಯೂಟ್ಯೂಬ್ ಚಾನಲ್ಸ್ನವರು. ಇವತ್ತು ಅವ್ರನ್ನೆಲ್ಲ ಎಲ್ಲರನ್ನ ಇವನು ಬಂದ್ ಮಾಡಿಸಿದ್ದಾನೆ. ಇದಕ್ಕೆ ಮುಖ್ಯವಾದ ಕಾರಣ ಏನಂತ ಹೇಳಿದರೆ, ಇವತ್ತಿನ ದಿವಸ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಗಳಲ್ಲೂ ಇವನ ಬಂಡವಾಳ ಹೊರಗಡೆ ಆಗ್ತಾ ಇರೋದೇ ಈ ನಮ್ಮ ಯೂಟ್ಯೂಬ್ ಚಾನಲ್ಸ್ನವರು. ನಿಮಗೆಲ್ರಿಗೂ ಗೊತ್ತಿರ್ಬೋದು, ಈ ಧರ್ಮಸ್ಥಳದಲ್ಲಿ ನಡೀತಿರುವಂತಹ ದಂಧೆ ಏನಂತ ಹೇಳಿದರೆ ಬಡವರನ್ನ ಲೂಟಿ ಮಾಡ್ತಿರೋದು. ಬಡವರ ಹೆಸರಲ್ಲಿ ಬಡವರಿಗೇನೆ ಹಣ ಕೊಟ್ಟು ಅವರನ್ನೇ ಲೂಟಿ ಮಾಡಿ ಅವರ ಸಂಸಾರನ ಹಾಳು ಮಾಡಿ ಗಂಡ ಹೆಂಡ್ತಿರನ್ನ ಬೇರೆ ಬೇರೆ ಮಾಡಿ ಊರ ಮಧ್ಯೆ ಜಗಳ ಆಡಿಸಿ ಅದೆಷ್ಟೋ ಕುಟುಂಬಸ್ಥರು ಇವತ್ತಿನ ದಿವಸ ಮನೆ ಬಿಟ್ಟು ಹೋಗುವಂಥ ಪರಿಸ್ಥಿತಿ ಮಾಡಿ ಮಾಡಿದಂತಹ ಈ ಒಂದು ಸಂಘ ಧರ್ಮಸ್ಥಳ ಸಂಘ, S K D R D P ಸಂಘ. ಈ ಸಂಘ ಬೇರೆ ಯಾವುದೂ ಅಲ್ಲ, ಬಡವರನ್ನ ಸರ್ವನಾಶ ಮಾಡ್ತಿರುವಂಥ ಸಂಘ ಇದು. ಈ ಈ ಒಂದು ಸಂಘದ ವಿಷಯದಲ್ಲಿ ಮೂಲೆ ಮೂಲೆಗೂ, ರಾಜ್ಯದ ಮೂಲೆ ಮೂಲೆಗೂ, ಜಿಲ್ಲೆ ಜಿಲ್ಲೆಗಳಲ್ಲಿ ತಿಳುವಳಿಕೆನ ತಿಳಿಸ್ತಿರುವಂತಹ ಚಾನೆಲ್ಗಳು ಇದು ನಮ್ಮ ಯೂಟ್ಯೂಬ್ ಚಾನೆಲ್ಗಳು. ಸುಮಾರು ಇಪ್ಪತ್ತೈದು ಚಾನೆಲ್ಗಳನ್ನ ಇವತ್ತು ಇವರು ಬ್ಲಾಕ್ ಮಾಡಿಸಿದ್ದಾರೆ. ಯಾಕಂತ ಹೇಳಿದರೆ ಇವರು ಬಂಡವಾಳನ ಕಿತ್ತು ಕಿತ್ತು ಬಿಸಾಕ್ತಿದ್ದಾರೆ ಬೀದಿಗೆ. ಈ ಬೇವರ್ಸಿಗಳಿಗೆ ನಾಚಿಕೆ ಆಗಬೇಕು, ಈ ಮುಟ್ಟಾಳರಿಗೆ ನಾಚಿಕೆ ಆಗಬೇಕು. ಇವರು ಮಾಡ್ತಿರೋದೇನು? ದೇವರ ಹೆಸರಲ್ಲಿ ಹಿಂದೂಗಳ ಕೈಯಿಂದ ಬರುವಂಥ ಹಣನ ಒಟ್ಟು ಮಾಡಿ ಆ ಹಣದಿಂದ ಮೋಜು ಮಜಾ ಮಾಡ್ಕೊಂಡು ಬರ್ತಿರುವಂಥ ಈ ಒಂದು ಕುಟುಂಬಸ್ಥರು ಯಾರಿದ್ದಾರೆ ಇವರು, ಈ ಬೇವರ್ಸಿಗಳಿಗೆ ನಾಚಿಕೆ ಆಗಬೇಕು.
ಬಡವರ ಹಣನ ಕಿತ್ತು ತಿಂತಾ ಇದ್ದಾರೆ. ಬಡವರ ಹೊಟ್ಟೆಯಲ್ಲಿ ಇರುವಂತಹ ನರ ರಕ್ತನ ಕಿತ್ತು ಕುಡಿದು ತಿಂತ ಇರುವಂಥ ನರ ರಾಕ್ಷಸರು ಇವರು. ಇವ್ರ ಮೇಲೆ ಯಾವುದೇ ಕಾನೂನಿಲ್ವಾ? ಇವ್ರನ್ನ ಕೇಳುವಂಥ ಅಧಿಕಾರ ಯಾರಿಗೂ ಇಲ್ವಾ? ಇವತ್ತಿನ ದಿವಸ ಮೈಕ್ರೋ ಫೈನಾನ್ಸ್ ಮೈಕ್ರೋ ಫೈನಾನ್ಸ್ ಅಂತ ಹೇಳ್ಕೊಂಡು ಈ ಟಿ ವಿ ಚಾನಲ್ನವರು ಬಾಯಿ ಬಡ್ಕೊಳ್ತಾ ಇದ್ದಾರೆ. ಆದರೆ ಆದರೆ ಯಾವ ಮೈಕ್ರೋ ಫೈನಾನ್ಸ್ ಅಂತ ಇವರು ಹೇಳ್ತಾ ಇಲ್ಲ. ಯಾಕಂತ ಹೇಳಿದರೆ ಇವರು ಬಾಯಿಗೆ ಅದರಲ್ಲೂ ಬೀಗ ಹಾಕ್ಸಿದ್ದಾರೆ. ಕನ್ನಡ ಟಿ ವಿ ಚಾನಲ್ನವರಿಗೆ ನಾಚಿಕೆ ಆಗಬೇಕು ನಿಮಗೆ. ನೀವು ಮೈಕ್ರೋ ಫೈನಾನ್ಸ್ ಅಂತ ಹೇಳ್ಕೊಂಡು ಬರ್ತಾ ಇದ್ದೀರಾ, ಆದರೆ ನಿಮಗೆ ಯಾವ ಮೈಕ್ರೋ ಫೈನಾನ್ಸ್ ಅಂತ ಹೇಳೋಷ್ಟು ಧೈರ್ಯ ನಿಮ್ಮಲ್ಲಿಲ್ಲ. ಇದೇ ಟಿ ವಿ ಚಾನಲ್ ಅವರಿಗೆ ಯಾವ ಮೈಕ್ರೋ ಫೈನಾನ್ಸ್ ಅಂತ ಹೇಳ್ಕೊಂಡು ಮಾತಾಡೋಷ್ಟು ತಿಕ್ಕದಲ್ಲಿ ನರನೂ ಇಲ್ಲ ಇವರಿಗೆ, ತಿಕ್ಕದಲ್ಲಿ ದಮ್ಮೂ ಇಲ್ಲ ಇವರಿಗೆ. ನಾಚಿಕೆ ಆಗಬೇಕು ನಿಮಗೆ. ನೂರೆಂಟು ಚಾನಲ್ಲು ಕನ್ನಡ ಚಾನಲ್ಗಳು ನೀವು ಇದ್ದೀರಾ, ನಿಮಗೆ S K D R D P ಅನ್ನೋಷ್ಟು ದಮ್ಮು ನಿಮಗಿಲ್ಲ. ನಿಮ್ಮ ಬಾಯಿಗೆ ಅಲ್ಲೂ ಬೀಗ ಹಾಕ್ಸಿದ್ದಾರೆ. ನೀವು ಬರೀ ಬಡ್ಕೊಳ್ತಾ ಇದ್ದೀರಾ ಮೈಕ್ರೋ ಫೈನಾನ್ಸ್ ಅಂತ. ಮೈಕ್ರೋ ಫೈನಾನ್ಸ್ ಅಂದರೆ ಯಾವುದು? ಇಡೀ ಕರ್ನಾಟಕದಲ್ಲಿ ಎಲ್ಲ ಬಡವ್ರನ್ನ ಇವತ್ತಿನ ದಿವಸ ಬೀದಿಗೆ ತಂದು ಹಾಕಿದಂಥ ಮೈಕ್ರೋ ಫೈನಾನ್ಸ್ ಇದೇ S K D R D P. ಇನ್ನೇನು ಬೇಕಾಗಿದೆ ನಿಮಗೆ? ಇವತ್ತಿನ ದಿವಸ ಇವರ ಬಂಡವಾಳನ ಬೀದಿ ಬೀದಿಗೆ ತಂದು ಹಾಕ್ತಿದ್ದಿದ್ದು ಯಾರು? ಇದೇ ಯೂಟ್ಯೂಬ್ ಚಾನಲ್ಸ್ನವರು. ಇವತ್ತು ಯೂಟ್ಯೂಬ್ ಚಾನಲ್ಸ್ನವರು ಇರ್ತಾ ಇರಲಿಲ್ಲ ಅಂತ ಹೇಳಿದರೆ ಇವ್ರದ್ದು ಇದೇ ದಂಧೆ ಇಷ್ಟು ಇವತ್ತಿಗೂ ಮುಂದಕ್ಕೂ ನಡೀತಾ ಹೋಗ್ತಾ ಇತ್ತು. ಇವತ್ತು ಇವ್ರ ಬಂಡವಾಳ ಹೊರಗೆ ಬಂತು, ಇವತ್ತು ಇವ್ರದ್ದೇ ಸಂಸ್ಥೆ ಮುಚ್ಚುವಂಥ ಪರಿಸ್ಥಿತಿ ಬಂದಿದೆ. ಅದಕ್ಕೆ ಇವರು ಇವತ್ತು ಯೂಟ್ಯೂಬ್ ಚಾನಲ್ಸ್ನವ್ರನ್ನ ಟಾರ್ಗೆಟ್ ಮಾಡಿದ್ದಾರೆ. ಕರ್ನಾಟಕ ಸರ್ಕಾರಕ್ಕೆ ಮೊದಲನೇದಾಗಿ ಹೇಳ್ಬೇಕಂತ ಹೇಳಿದರೆ, ನೀವು ನೀವು ಕೂಡ ಇವ್ರ ಜೊತೆ ಮಾನ ಮರ್ಯಾದೆ ಬಿಟ್ಟವರು. ನಿಮಗೂ ನಾಚಿಕೆ ಆಗಬೇಕು, ಅಧಿಕಾರಿಗಳಿಗೆ ನಾಚಿಕೆ ಆಗಬೇಕು. ಮೊನ್ನೆ ಅಷ್ಟೇ ನಾವು ನೋಡಿದ್ವಿ, ಕರ್ನಾಟಕದ ಸಿ ಎಂ ಒಬ್ಬ ಡಿ ಸಿನ ಒಂದು ನಾಯಿ ಥರ ಕೂರಿಸ್ಬಿಟ್ಟು ನೀನ್ಯಾಕೆ ಇಲ್ಲಿ ಕೂತಿದ್ಯಾ, ಎದ್ದೇಳು ಅಂತ ಹೇಳ್ಬಿಟ್ಟು ಅಲ್ಲಿಂದ ಅವನ್ನ ಅವಮಾನ ಮಾಡಿ ಕಳಿಸಿದ್ದಾನೆ. ಇವನು ಒಬ್ಬ ಈ ನಮ್ಮ ಸರ್ಕಾರಕ್ಕೆ ಮುಖ್ಯಮಂತ್ರಿನ? ನೀವೆಲ್ಲರೂ ಇಡೀ ಕರ್ನಾಟಕ ರಾಜ್ಯದಲ್ಲಿರುವಂಥ ಎಲ್ಲ ಪೊಲೀಸ್ ಅಧಿಕಾರಿಗಳು, ಇನ್ಸ್ಪೆಕ್ಟರ್ಗಳು, ಬೇರೆ ಜಿಲ್ಲೆಯ ಡಿ ಸಿಗಳು ಪ್ರತಿಯೊಬ್ಬರು ಹೋರಾಟ ಮಾಡಬೇಕಿತ್ತು. ಇವತ್ತು ಈ ಡಿ ಸಿಗೆ ಇವನು ಅವಮಾನ ಮಾಡಿದ್ದಾನೆ, ನಾಳೆ ನಿಮಗೂ ಮಾಡ್ತಾನೆ. ಇಂಥ ಒಬ್ಬ ಮುಖ್ಯಮಂತ್ರಿಗೆ ನಾವುಗಳು ಮರ್ಯಾದೆ ಕೊಡಬೇಕಾ? ನಾವು ಓಟ್ ಕೊಟ್ಟು ನಾವು ಇವ್ರನ್ನ ಗೆಲ್ಲಿಸ್ಬಿಟ್ಟು ನಾವು ಇವ್ರನ್ನ ಮುಖ್ಯಮಂತ್ರಿಗಳು ಮಾಡಿದ ಮೇಲೆ ನಮ್ಮ ರಕ್ಷಣೆಗಂತ ಇರುವಂಥ ಡಿ ಸಿಗಳನ್ನ ಇವರು ಅವಮಾನ ಮಾಡ್ತಾರೆ ಅವಮಾನ ಮಾಡ್ತಾರೆ ಅಂತ ಹೇಳಿದ ಮೇಲೆ ಇಂಥ ಮುಖ್ಯಮಂತ್ರಿಗಳಿಗೆ ನಾವು ಮರ್ಯಾದೆ ಕೊಡಬೇಕಾ? ಇಂಥವ್ರನ್ನ ಕೆಳಗೆ ಇಳಿಸ್ಬೇಕು ಸೀಟಿಂದ. ಇಂಥ ಮುಖ್ಯಮಂತ್ರಿಗಳಿಗೆ ನಾಚಿಕೆ ಆಗಬೇಕು. ಒಂದು ಹೆಣ್ಣಿನ ರಕ್ಷಣೆಗೆ ನಿಮ್ಮ ಸರ್ಕಾರ ಮುಂದೆ ಬರಲ್ಲ. ಒಂದು ಹೆಣ್ಣಿಗಾಗಿ ಆ ಹೆಣ್ಣಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಮುಂದೆ ಬಂದ್ ಬಂದಿರುವಂತಹ ಸೌಜನ್ಯ ಪರ ಹೋರಾಟಗಾರರು ಇವರಿಗೆ ನೀವು ಎಲ್ಲೂ ರಕ್ಷಣೆ ಕೊಡ್ತಾ ಇಲ್ಲ ಅಂತ ಹೇಳಿದ ಮೇಲೆ ನಿಮ್ಮ ಸರ್ಕಾರಕ್ಕೂ ನಾಚಿಕೆ ಆಗಬೇಕು.
ಇವತ್ತಿನ ದಿವಸ ಧರ್ಮಸ್ಥಳದಲ್ಲಿ ಏನಾಗ್ತಿದೆ? ನಿಮ್ಮ ಸರ್ಕಾರ ಯಾಕೆ ಕೇಳ್ತಾ ಇಲ್ಲ? ಇದೇ ಈ ಕರ್ನಾಟಕ ಸರ್ಕಾರದಲ್ಲಿ ಇವತ್ತು ಬಸ್ ಫ್ರೀ ಮಾಡಿದ್ದಾರೆ. ಬಸ್ ಫ್ರೀ ಮಾಡಿಸೋಕೆ ಗೌರ್ಮೆಂಟಿಗೆ ಹಣ ಕೊಟ್ಟವ್ರು ಯಾರಾಗಿರ್ಬೋದು? ಇದೇ ಧರ್ಮಸ್ಥಳ ಸಂಘದವರಾಗಿರ್ಬೋದು. ನೀವು ನಮ್ಮ ಯಾವುದೇ ವಿಷಯಕ್ಕೆ ಬರಬೇಡಿ, ನಿಮಗೆ ಸುತ್ತಮುತ್ತ ಅಂದರೆ ಇಡೀ ಕರ್ನಾಟಕದಲ್ಲಿ ಬಸ್ನ ಬಸ್ ಟಿಕೆಟ್ನ ನಾವು ಫ್ರೀ ಮಾಡಿಸ್ತೀವಿ ಅಂತ ಹೇಳಿರ್ಬೋದು. ಅದೇ ಒಂದು ಕಾರಣಕ್ಕೆ ಈ ಸರ್ಕಾರ ಕೂಡ ಸುಮ್ಮನೆ ಇರ್ಬೋದು. ಇಲ್ಲಿ ಬಡವರ ಹಣ, ಲಕ್ಷಾಂತರ ಕೋಟ್ಯಾಂತರ ಹಣ ಒಂದು ದಿವಸಕ್ಕೆ ಬಂದು ಧರ್ಮಸ್ಥಳಕ್ಕೆ ಬೀಳುತ್ತೆ. ಅದೇ ಹಣನ ಬಡ್ಡಿಗೆ ಉಪಯೋಗಿಸ್ತಾರೆ. ಒಂದು ಕಡೆ ಹದಿನೆಂಟು ಪರ್ಸೆಂಟ್ ಹಣನ ವಸೂಲು ಮಾಡ್ತಾರೆ. ಅದೇ ಬಡವರ ಹಣ ಹಣದಲ್ಲಿ ಅದೇ ದುಡ್ಡನ್ನು ಉಪಯೋಗಿಸಿ, ಅದೇ ದುಡ್ಡನ್ನು ಬಡ್ಡಿಗೆ ಬಿಟ್ಟು, ಅದೇ ಅದರಲ್ಲೇ ಅವ್ರನ್ನ ಲೂಟಿ ಮಾಡಿ ಅದೇ ಹಣದಿಂದ ಬಸ್ನ ಕೂಡ ಫ್ರೀ ಮಾಡಿಸಿದ್ದಾರೆ ಈ ಕರ್ನಾಟಕ ಸರ್ಕಾರದ ಕೈಯಲ್ಲಿ. ಹಾಗಾದರೆ ನಾವು ಯೋಚನೆ ಮಾಡಬೇಕು, ನಮ್ಮನ್ನು ಯಾವ ರೀತಿ ಉಪಯೋಗಿಸ್ತಿದ್ದಾರೆ ಈ ಧರ್ಮಸ್ಥಳದವರು ಅಂತ. ಇದೇ ಹಣನ, ಬಡವರ ಹಣನ ಕಿತ್ಕೊಂಡು ತಿನ್ನೋದು, ಅವ್ರದ್ದೇ ಹಣನ ಅವರಿಗೆ ಬೇರೆ ರೀತಿಲಿ ಕೊಡುವಂಥ ಕೆಲಸನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಆದರೆ ಈ ನಮ್ಮ ದಡ್ರಿಗೆ ಇದು ಯಾವುದು ತಲೆಗೆ ಹೋಗ್ತಾ ಇಲ್ಲ. ಕರ್ನಾಟಕ ಸರ್ಕಾರ, ಈ ಕಾಂಗ್ರೆಸ್ ಸರ್ಕಾರ ಯಾವುದು ಇವತ್ತಿದೆ, ಇದು ಯಾಕೆ ಸುಮ್ಮನೆ ಇದೆ? ಯಾವುದೇ ಸರ್ಕಾರ ಗೆದ್ದು ಬಂದಾಗ್ಲೂ ಅವ್ರನ್ನ ಇವ್ರ ಕೈಯಲ್ಲಿ ಇಟ್ಕೊಂಡು ಅವ್ರಿಗೆ ಬೇಕಾದ ಬೇಕಾಗಿದ್ದ ನಾವು ಸೌಲಭ್ಯನ ಕೊಡ್ಕೊಂಡು ಅವ್ರನ್ನ ಖರೀದಿ ಮಾಡಿಕೊಂಡು ಕೂರುವಂಥ ಕೆಲಸ ಮಾಡೋದೇ ಈ ಧರ್ಮಸ್ಥಳದವರು. ಈ ವೀರೇಂದ್ರ ಹೆಗ್ಗಡೆಗೆ ಇನ್ನಾದರೂ ಬುದ್ಧಿ ಬರಬೇಕು. ಬಡವ್ರನ್ನ ಲೂಟಿ ಮಾಡಿ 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 ಅದೆಷ್ಟೋ ಮನೆಯಲ್ಲಿ ಆತ್ಮಹತ್ಯೆ ಮಾಡಿಕೊಂಡು ಸಾಯ್ತಾ ಇದ್ದಾರೆ, ಊರು ಬಿಟ್ಟು ಓಡ ಓಡೋಗ್ತಾ ಇದ್ದಾರೆ. ನಿಮ್ಮ ಸಂಘದವರು ಕೊಡುವಂಥ ಕಿರುಕುಳಕ್ಕೆ ಅದೆಷ್ಟೋ ಮನೆಯಲ್ಲಿ ನೇಣಕ್ಕೆ ಶರಣಾಗಿದ್ದಾರೆ. ಹೆಂಡ್ತಿಗೆ ಗಂಡ ಇಲ್ಲ, ಗಂಡನಿಗೆ ಹೆಂಡ್ತಿ ಇಲ್ಲ, ಆ ಥರ ಮಾಡಿ ಹಾಕಿದವರು ಇದೇ ನಿಮ್ಮ S K D R D P ಸಂಘದವರು. ನಿಮಗೆ ನಾಚಿಕೆ ಆಗಲ್ವಾ? ಇವತ್ತಿನ ದಿವಸ ನೀವು ನಿಮ್ಮ ಬಂಡವಾಳನ ಇಡೀ ದೇಶಾಂತರ ಜನರಿಗೆ ತಿಳಿಸ್ತಾ ಇದ್ದಾರೆ ಯೂಟ್ಯೂಬರ್ಸ್ ಅಂತ ನಿಮಗೆ ಗೊತ್ತಾದಾಗ ನೀವು ಇವತ್ತು ಕೋರ್ಟಿಂದ ನೋಟಿಸ್ ತೊಗೊಂಡು ಬಂದು, ಆರ್ಡರ್ ತೊಗೊಂಡು ಬಂದು ಅವ್ರನ್ನ ಬ್ಲಾಕ್ ಮಾಡಿಸ್ತಿದ್ದೀರಾ. ಯಾಕೆ ನಿಮಗೆ ನಾಚಿಕೆ ಆಗಲ್ವಾ? ಒಂದು ಹೆಣ್ಣನ್ನು ರಕ್ಷ ಒಂದು ಹೆಣ್ಣಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಇಷ್ಟು ಹೋರಾಟ ಮಾಡಿದಾಗ ಅವ್ರ ಜೊತೆ ನಿಮ್ ನೀವು ನಿಲ್ಬೇಕಿತ್ತು. ಹೌದು, ಆ ಸೌಜನ್ಯ ಅನ್ನೋ ಹೆಣ್ಣಿಗೆ ನ್ಯಾಯ ಸಿಗಬೇಕು ಅಂತ ನೀವು ಮುಂದೆ ಬರಬೇಕಿತ್ತು. ನೀವು ಅಲ್ಲೆಲ್ಲೂ ಬರ್ತಾ ಇಲ್ಲ. ಸೌಜನ್ಯಗೋಸ್ಕರ ಸೌಜನ್ಯ ಜೊತೆ ನಿಂತ ಹೋರಾಟಗಾರರು ಹೋರಾಟಗಾರರನ್ನ ನೀವು ಪ್ರತಿಭಟನೆ ಮಾಡಬಾರ್ದು, ಸೌಜನ್ಯ ವಿರುದ್ಧ ಯಾರು ಮಾತಾಡಬಾರ್ದು, ಸೌಜನ್ಯ ವಿರುದ್ಧ ಮಾತಾಡುವಂಥ ಯೂಟ್ಯೂಬ್ ಚಾನೆಲ್ಗಳು ಇರಬಾರ್ದು. ಇಷ್ಟೆಲ್ಲ ನೀವು ನಿಮ್ಮ ಅಹಂಕಾರ, ನಿಮ್ಮ ದೌ ದೌರ್ಪನ ತೋರಿಸ್ತಾ ಇದ್ದೀರ ಅಂತ ಹೇಳಿದ್ಮೇಲೆ ನಿಮಗೆ ಒಂದು ಹೆಣ್ಣಿಗೆ ನ್ಯಾಯ ಕೊಡಿಸ್ಬೇಕು ಅಂತ ನಿಮ್ಮ ಮನಸ್ಸಿಗೆ ಬರ್ತಾ ಇಲ್ವಾ? ನೀವು ಕಚಡಗಳು. ನೀವು ನೀವು ಬಡವರ ಹಣನ ಲೂಟಿ ಮಾಡಿ ನೀವು ಬಡವರಿಗೆ ನೀವು ತಿನ್ನಿಸ್ತಾ ಇದ್ದೀರಾ ಮಣ್ಣನ್ನು ಅಂತ ಹೇಳಿದ ಮೇಲೆ ನೀವು ಪಾಪಿಗಳು. ಇದೇ ವೀರೇಂದ್ರ ಜೈನ್ಗೆ ನಾನು ಹೇಳ್ತಾ ಇದ್ದೀನಿ, ನೀನು ಈ ಭೂಮಿಲಿ ಹುಟ್ಟಿದ್ದು ಯಾಕಂತ ಹೇಳಿದರೆ ಒಳ್ಳೇದನ್ನ ಮಾಡೋಕ್ಕಲ್ಲ ನೀನು ಹುಟ್ಟಿರೋದು. ನೀನು ಬಡವರ ರಕ್ತನ ಹೀರೋಕ್ಕೆ ನೀನೊಬ್ಬ ನೀನೊಂಥರ ರಾಕ್ಷಸ, ನೀನು ನೀನು ನರ ರಾಕ್ಷಸ ನೀನು.
ನಿಂದೇ ಊರಲ್ಲಿ ಇದೇ ಧರ್ಮಸ್ಥಳದಲ್ಲಿ ಒಂದು ಹೆಣ್ಣನ್ನು ಅತ್ಯಾಚಾರ ಮಾಡಿ ಬಿಸಾಕಿದ್ರಲ್ವಾ, ನಾಲ್ಕು ಜನ ಗ್ಯಾಂಗ್ ರೇಪ್ ಮಾಡಿದ್ರಲ್ವಾ, ಅದ್ರ ಮೇಲೆ ನೀವು ಒಬ್ಬನ ಅಮಾಯಕನ ಹಿಡಿದು ಹತ್ತು ವರ್ಷ ಅವನಿಗೆ ಶಿಕ್ಷೆ ಕೊಟ್ಟು ಅದ್ರ ಮೇಲೆ ಇದೇ ಸರ್ಕಾರ ಹೇಳುತ್ತೆ ಅವನು ರೇಪಿಸ್ಟ್ ಅಲ್ಲ ಅಂತ. ಹಾಗಾದ್ರೆ ಯಾರು? ನಿನ್ನ ಅಪ್ಪಂದಿರು ರೇಪ್ ಮಾಡಿದ್ದ? ನಿನಗೆ ನಾಚಿಕೆ ಆಗಲ್ವಾ? ನಿನಗೆ ನಿನ್ನ ಮನೇಲಿ ಹೆಣ್ಣಿಲ್ವಾ? ನೀನೊಂದು ಹೆಣ್ಣಿಗೆ ಹುಟ್ಟಿದವನಲ್ವಾ? ಅಣ್ಣಪ್ಪ ಸ್ವಾಮಿದು ಮಂಜುನಾಥ ಸ್ವಾಮಿದು ಹೆಸರು ಹೇಳ್ಕೊಂಡು ಹೊಟ್ಟೆ ತುಂಬಿಸ್ಕೊಂಡು ಬರ್ತಾ ಇದೆಯಾ ನೀನು ಇಷ್ಟು ವರ್ಷದಿಂದ? ಅದೆಷ್ಟೋ ಹೆಣ್ಣು ಮಕ್ಕಳನ್ನ ಅತ್ಯಾಚಾರ ಮಾಡಿದ್ದು ನಿನ್ನ ಇದೇ ಧರ್ಮಸ್ಥಳದಲ್ಲಿ. ಎಲ್ಲೋಗಿದ್ದೆ ನೀನು? ಸತ್ತೋಗಿದ್ದ ನೀನು? ನಿನಗೆ ನಿನ್ನಂಥ ಕಚಡಗೆ, ನಿನ್ನಂಥ ನಾಯಿಗೆ ಜನ ಏನು ಹೇಳ್ತಾರೆ? ದೇವಮಾನವ. ನೀನು ದೇವಮಾನವ. ನಿನ್ನ ಜನ್ಮಕ್ಕೆ, ನಿನ್ನ ಜನ್ಮ ಇನ್ನೊಂದು ಸ್ವಲ್ಪ ದಿವಸದಲ್ಲಿ ಸಾರ್ಥಕ ಆಗುತ್ತೆ. ನೀನು ಮಾಡಿದಂಥ ಕರ್ಮನ ನೀನು ಇದೇ ಧರ್ಮಸ್ಥಳದಲ್ಲಿ ನೀನು ತೊಳಿತೀಯ, ಅಲ್ಲೇ ನೀನು ಕೊಳ್ತೋಗ್ತೀಯ. ನಿನ್ನ ಕೈಕಾಲು ಇವತ್ತು ಹೆಂಗೆ ನಡಗ್ತಾ ಇದೆ, ನಿನಗಿನ್ನೂ ಕುಷ್ಠರೋಗ ಬರೋಕ್ಕೆ ಶುರುವಾಗಿದೆ. ನಿನಗಿನ್ನೂ ಉಚ್ಚೆ ಉಯ್ಸೋಕ್ಕೆ ನಿನ್ನ ಜೊತೆ ಒಬ್ಳು ನಿಲ್ಲಬೇಕು. ನೀನೊಂದು ಹದಿನೆಂಟು ಇಪ್ಪತ್ತು ವರ್ಷದವನು ಇದ್ದಾಗ ನಿನಗೊಬ್ಳು ಸ್ನಾನ ಮಾಡ್ಸೋಕ್ಕಿದ್ಲಲ್ವಾ, ಇನ್ನು ನಿನಗೆ ಅವಳೇ ಉಚ್ಚೆ ಉಯ್ಸೋಕ್ಕೆ ಬರ್ತಾಳೆ. ಯಾಕಂತ ಹೇಳಿದರೆ ನಿನಗೆ ಅದನ್ನೂ ಇಟ್ಕೊಳ್ಳೋಕ್ಕಾಗಲ್ಲ ಕೈಯಲ್ಲಿ. ಇವಾಗಲೇ ನಿನಗೆ ಕೈಕಾಲೆಲ್ಲ ನಡುಗ್ತಾ ಇದೆ. ಯಾಕಂತ ಹೇಳಿದರೆ ನೀನು ಮಾಡಿದಂಥ ಕರ್ಮನ ನೀನು ಇವಾಗ ತೊಳೆಯೋಕ್ಕೆ ಶುರು ಮಾಡಿದ್ದೀಯ. ಹನ್ನೆರಡು ವರ್ಷ ಮುಗ್ದೋಯ್ತಲ್ವಾ, ಇನ್ನೂ ನಿನಗೆ ಶುರುವಾಗಿರೋದು ಮಾರಿ ಹಬ್ಬ. ಆ ಹಬ್ಬ ಶುರುವಾಗೋಕ್ಕಿಂತ ಮೊದಲು ನಿನಗಿದೆಲ್ಲ ಸೂಚನೆಗಳು. ಇವತ್ತಿನ ದಿವಸ ನೀನು ಯೂಟ್ಯೂಬರ್ಸ್ ಚಾನೆಲ್ಗಳನ್ನ ಏನು ಬ್ಲಾಕ್ ಮಾಡಿಸ್ತಿದ್ಯಾ, ಇದು ನೀನು ಮಾಡಿಸ್ತಿರೋದಲ್ಲ, ನಿನ್ನನ್ನು ನಿನ್ನ ಕೈಯಿಂದ ಅದೇ ಅಣ್ಣಪ್ಪ ಸ್ವಾಮಿ ಮಾಡಿಸ್ತಿರೋದು. ನೀನಿನ್ನೂ ನೋಡ್ತಾ ಹೋಗು ಮುಂದಕ್ಕೆ, ಮುಂದೆ ಏನೆಲ್ಲ ಆಗುತ್ತೆ, ನೀನೇನೆಲ್ಲ ನೋಡ್ತೀಯ ಅಂತ. ನಿನ್ನ ಈ ಏನು ಗ್ಯಾಂಗ್ ನಡೆಸ್ತಾ ಇದೆಯಲ್ವಾ, ಇದು ಸರ್ವನಾಶ ಆಗೋಗುತ್ತೆ. ನೀನು ಬಡವರ ಕೈಯಲ್ಲಿ ಏನು ದುಡ್ಡನ್ನು ಲೂಟಿ ಮಾಡ್ತಾ ಇದೀಯಾ S K D R D P ಅನ್ನೋ ಸಂಘದ ಹೆಸರಲ್ಲಿ, ಆ ಹಣನ ಯಾವುದಕ್ಕೆಲ್ಲ ನೀವು ನೀನು ಉಪಯೋಗಿಸ್ಕೊಂಡು ಬರ್ತಾ ಇದೆಯಾ, ಇದೆಲ್ಲ ಇನ್ನು ಬೀದಿಗೆ ಬರುತ್ತೆ. ಇದೇ ನಮ್ಮ ಹಿಂದೂ ದೇವಾಲಯನ ನೀನು ಏನು ಹಿಡ್ಕೊಂಡು ಆಡಳಿತ ಮಾಡಿಕೊಂಡು ಅದನ್ನು ಒಳಗಾಕೊಂಡು ಕೂತ್ಕೊಂಡಿದ್ಯಲ್ವಾ, ಇದಿನ್ನು ಸ್ವಲ್ಪ ದಿವಸದಲ್ಲಿ ಸರ್ಕಾರದ ಕೈಗೂ ಸೇರುತ್ತೆ, ಆ ಪರಿಸ್ಥಿತಿನೂ ಬರುತ್ತೆ. ನೀನೇನು ನಿನ್ನನ್ನು ದೇವ್ರು ಅಂದ್ಕೊಂಡು ನಿನ್ನ ಮನೆಯಲ್ಲಿ ನಿನ್ನ ಪೀಠದ ಮೇಲೆ ಕೂತ್ಕೊಂಡು ನೀನು ಮುಂಡಾಸ್ ಹಾಕೊಂಡು ಮ ಜನಗಳನ್ನ ಮಂಗ ಮಾಡಿದ್ಯಲ್ವಾ, ಇದಕ್ಕೆ ಮುಕ್ತಾಯ ಬಂದಾಗಿದೆ. ನೀನು ಇಷ್ಟು ನೀನಿನ್ನು ಜಾಸ್ತಿ ದಿನ ನಿನಗಿನ್ನು ಉಳಿಗಾಲ ಉಳಿದಿಲ್ಲ. ನಿನಗೆ ಕುಷ್ಠರೋಗ ಅಂತೂ ಬಂದೇ ಬರುತ್ತೆ. ಆ ಕುಷ್ಠರೋಗದಲ್ಲಿ ನೀನು ಸಾಯ್ತೀಯ, ನರಳಿ ನರಳಿ ನೀನು ಸಾಯಬೇಕು ನೀನು. ಇದನ್ನೆಲ್ಲ ಮಾಡಿಸ್ತಾ ಇರೋದು ಅಣ್ಣಪ್ಪ ಸ್ವಾಮಿನೇ, ಬೇರೆ ಯಾರೂ ಮಾಡಿಸ್ತಾ ಇಲ್ಲ. ಒಂದು ಹೆಣ್ಣಿಗಾಗಿ ಹನ್ನೆರಡು ವರ್ಷದಿಂದ ಹೋರಾಟ ನಡೀತ ನಡೀತಾ ಬಂದಿದೆ. ಒಂದು ಹೆಣ್ಣಿಗಾಗಿ ಹನ್ನೆರಡು ವರ್ಷದಿಂದ ಹೋರಾಟ ನಡೀತಾ ಬರ್ತಾ ಇದೆ. ಆದರೆ ನೀನು ಮಾತ್ರ ಎಲ್ಲೂ ಒಂದು ಪೈಸೆಯ ಒಂದು ಪೈಸೆದು ನ್ಯಾಯಕ್ಕಾಗಿ ನೀನು ಮುಂದೆ ಬರಲಿಲ್ಲ. ನಿನಗೆ ನಾಚಿಕೆ ಆಗಬೇಕು. ನಿನಗೆ ನೀನೇ ಸ್ವತಃ ನಿನ್ನ ಪೀಠದಲ್ಲಿ ಕೂತ್ಕೊಂಡು ನಾನು ದೇವಮಾನವ ಅಂದ್ಕೊಂಡು ಬೊಗಳ್ಕೊಂಡು ನೀನು ಇಷ್ಟು ವರ್ಷ ಈ ಜಾಗದಲ್ಲಿ ಕೂತು ರಾಜನ್ ಥರ ಮೆರಿತಾ ಇದೀಯ ನೀನು. ಬಡವರ ಹಣನ ಲೂಟಿ ಮಾಡಿ ನಾಚಿಕೆ ಆಗಲ್ವಾ ನಿನಗೆ?
ಒಂದು ಹೆಣ್ಣನ್ನ ನಿನ್ನ ಊರಲ್ಲಿ ಧರ್ಮಸ್ಥಳದಲ್ಲಿ ನಾಲ್ಕು ಜನ ಅತ್ಯಾಚಾರ ಮಾಡಿದ್ದು ಗ್ಯಾಂಗ್ ರೇಪ್ ಅಂತ ಉಂಟಲ್ವ ಮೆಡಿಕಲ್ ರಿಪೋರ್ಟು, ಯಾಕೆ ನಿನ್ನ ಬಾಯಲ್ಲಿ ಬರಲಿಲ್ವಾ ಎಲ್ಲೂ ಯಾವತ್ತು? ಆ ಗ್ಯಾಂಗ್ ರೇಪಿಸ್ಟ್ಗಳು ಯಾರು, ಅವ್ರನ್ನ ಹುಡುಕಿ ಅಂತ ನಿನ್ನ ಬಾಯಲ್ಲಿ ಯಾಕೆ ಬರಲಿಲ್ಲ? ನೀನು ಬಾ, ನೀನು ಧರ್ಮಸ್ಥಳದ ಮುಂದೆ ಬಾ, ನಮ್ಮನ್ನ ಎಲ್ಲ ಅಲ್ಲಿಗೆ ಕರಿ, ನಾವು ಕೇಳುವಂಥ ಪ್ರಶ್ನೆಗೆ ಉತ್ತರ ಕೊಡು. ಆವತ್ತು ನೀನು ಸರಿಯಾಗಿ ನಿನ್ನ ಅಪ್ಪನಿಗೆ ಹುಟ್ಟಿದೆ ಅಂದ್ಕೊಳ್ತೀವಿ ನಾವು. ಅಷ್ಟರವರೆಗೆ ನೀನು ಮಾಡಿರೋಂಥ ಕಚಡ ಕೆಲಸ ಏನಿದೆ, ಇವತ್ತು ನೀನು ಇಪ್ಪತ್ತೈದು ಯೂಟ್ಯೂಬ್ ಚಾನಲ್ಸ್ನ ಬಂದ್ ಮಾಡಿಸಿರ್ಬೋದು, ಇನ್ನೂರ ಐವತ್ತು ಯೂಟ್ಯೂಬ್ ಚಾನಲ್ಸ್ ಆಗುತ್ತೆ. ನಿನ್ನ ಬಂಡವಾಳನ ಕಿತ್ತು ಕಿತ್ತು ರೋಡಿಗೆ ಬಿಸಾಕ್ತೀವಿ. ಮಾನ ಮರ್ಯಾದೆ ಬಿಟ್ಟಿರುವಂಥ ಮಾನವ ನೀನು. ನಿನ್ನನ್ನು ದೇವಮಾನವ ಅಂತ ಹೇಳ್ತಾರೆ ಜನ. ತೂ ಅವ್ರ ಜನ್ಮಕ್ಕೆ ಕಚಡ ನಾಯಿಗಳು. ನಿನ್ನನ್ನು ದೇವಮಾನವ ಅಂತ ಹೇಳೋರು ಕಚಡ ನಾಯಿಗಳವರು, ಅಲ್ಕ ಬೇವರ್ಸಿಗಳು ನಿನ್ನನ್ನು ದೇವಮಾನವ ಅನ್ನೋರು. ನಮ್ಮ ಮಂಜುನಾಥ ದೇವರ ಪಕ್ಕದಲ್ಲಿ ನಿನ್ನ ಫೋಟೋನ ಹಿಡ್ಕೊಂಡು ಜನರಿಗೆ ನೀನೇ ದೇವರು ಅಂತ ಟೊಪ್ಪಿ ಕೂರಿಸ್ದವನು ನೀನು. ನೀನು ದೇವಮಾನವನ? ಒಂದು ಹೆಣ್ಣಿಗಾಗಿ ನಾವು ಹೋರಾಟ ಮಾಡ್ತಿದ್ದೀವಿ, ಅವಳಿಗೆ ಆಗಿರುವ ಅನ್ಯಾಯಕ್ಕೆ ನ್ಯಾಯ ಸಿಗಬೇಕು ಅಂತ ನಾವು ಹೋರಾಟ ಮಾಡ್ತಿದ್ದೀವಿ. ನೀನು ಅದರಲ್ಲೂ ಅಡ್ಡಿಪಡಿಸಿದ್ದಲ್ದಲೇ ಇವತ್ತು ನೀನು ಅವಳ ವಿರುದ್ಧ ಮಾತಾಡೋಂಥ ಜನರಿಗೆ ರಕ್ಷಣೆ ಕೊಡ್ಕೊಂಡು ಸೌಜನ್ಯ ಪರ ಹೋರಾಟಗಾರರ ಜೊತೆ ನಿಂತವ್ರನ್ನ ನೀನು ಹೀಯಾಳಿಸ್ಕೊಂಡು ಅವ್ರ ಚಾನಲ್ನ ಬೇರೆ ಬಂದ್ ಮಾಡಿಸ್ತೀಯ. ನಿನಗೆ ಮುಂದಕ್ಕೆ ಇದೆ ಮಾರಿ ಹಬ್ಬ, ಇವತ್ತಿಗೆ ಮುಕ್ತಾಯ ಆಗಿಲ್ಲ ಇದು. ನೋಡ್ತಾ ಹೋಗು ಏನೆಲ್ಲ ಆಗುತ್ತೆ ಅನ್ನೋದನ್ನು ನಿನಗೆ ಮುಂದಕ್ಕೆ ಗೊತ್ತಾಗುತ್ತೆ. ಇದೇ ನೇತ್ರಾವತಿ ನದಿ ಮೇಲೆ ಇಷ್ಟು ವರ್ಷದಿಂದ ಆ ಮಂಜುನಾಥ ಸ್ವಾಮಿಗೆ ನೀವು ಇದೇ ನೇತ್ರಾವತಿ ನೀರಿಂದ ಅದನ್ನು ತೀರ್ಥ ಅಂದ್ಕೊಂಡು ಜನ ಅಲ್ಲಿ ಬಂದು ಸ್ನಾನ ಮಾಡಿ ಆ ದೇವರಿಗೆ ಅದರಿಂದ ಅಭಿಷೇಕ ಮಾಡಿಕೊಂಡು ಬಂದಂತಹ ನೀರು ಎಷ್ಟು ಕಳಂಕ ಆಗಿತ್ತು ಅನ್ನೋದು ನಮಗೆ ಈ ಹನ್ನೆರಡು ವರ್ಷ ಆದಮೇಲೆ ಕರೆಕ್ಟಾಗಿ ಗೊತ್ತಾಯಿತು. ಇಷ್ಟು ವರ್ಷದಿಂದ ಆ ನೀರಲ್ಲಿ ದನದ ಮಾಂಸನ ತಂದು ತಂದು ಹಾಕ್ತಾಯಿದ್ರು. ಅದೇ ನದಿಗೆ ಈ ನಮ್ಮ ಧರ್ಮಸ್ಥಳಕ್ಕೆ ಮಂಜುನಾಥನ ನೋಡುವಂಥ ಭಕ್ತರು ಬಂದು ಅಲ್ಲಿ ಸ್ನಾನ ಮಾಡಿ ನೀವು ಕೂಡ ಅದೇ ನೀರನ್ನು ತಗೊಂಡೋಗಿ ಮಂಜುನಾಥನಿಗೆ ಉಯ್ಕೊಂಡು ಬಂದಿದ್ದು. ಇಷ್ಟು ವರ್ಷದಿಂದ ಈ ದನದ ಮಾಂಸ ಕೊಳ್ತೋದಂಥ ಮಾಂಸನ ತಂದು ಅಲ್ಲಿ ಬಿಸಾಕ್ತಾ ಇದ್ರು. ಅದು ಕೂಡ ಗೊತ್ತಾಗಿದ್ದು ಇವಾಗ. ಇನ್ನೇನಿದೆ ಅಲ್ಲಿ ಸತ್ಯ? ಅಲ್ಲಿ ನಿಜವಾಗ್ಲೂ ಅಣ್ಣಪ್ಪ ಮಂಜುನಾಥ ಇರ್ತಾ ಇದ್ದಿದ್ರೆ ಇವತ್ತಿನ ದಿವಸ ನಿನ್ನ ಹೆಸರು ಇಷ್ಟು ಹಾಳಾಗ್ತಿರ್ಲಿಲ್ಲ. ನೀನು ಮಾಡ್ಕೊಂಡು ಬಂದಂಥ ಧರ್ಮನ ಮೆಚ್ಕೋತಾ ಇದ್ದ ಅಣ್ಣಪ್ಪ ಸ್ವಾಮಿ. ಅಲ್ಲಿ ಹೆಸರು ಹಾಳಾಗಕ್ಕೆ ಬಿಡ್ತಾ ಇರಲಿಲ್ಲ ಅಣ್ಣಪ್ಪ ಸ್ವಾಮಿ. ನೀನು ಮಾಡಿದಂಥ ಕರ್ಮನ, ನೀನು ಮಾಡಿದಂಥ ಏನು ಅಧರ್ಮ ಇದೆ ಅದನ್ನು ಮಂಜುನಾಥ ನೋಡಿ ಇವತ್ತು ಕಣ್ಣು ಬಿಟ್ಟಿದ್ದಾನೆ. ಆ ಕೊಳ್ತೋದಂಥ ನೀರಲ್ಲಿ ಜನ ಬಂದು ಸ್ನಾನ ಮಾಡಿ ಪಾಪ ಕಳೆದೋಯ್ತು ಅಂತ ಹೋಗ್ತಾ ಇದ್ರು. ಅದೇ ಅದೇ ನೇತ್ರಾವತಿ ನದಿಯಲ್ಲಿ ಅದೆಷ್ಟೋ ಡೆಡ್ ಬಾಡಿ ಬಿಸಾಕಿದ್ದಾರೆ. ಅದೇ ನೀರನ್ನ ನೀನು ಮಂಜುನಾಥ ಸ್ವಾಮಿಗೆ ಅಭಿಷೇಕ ಮಾಡಿಸ್ತಾ ಇದ್ದೆ.
ಇವತ್ತಿನ ದಿವಸ ಇಷ್ಟೆಲ್ಲ ಹೊರಗಡೆ ಬಂದಿದ್ದು ಬೇರೆ ಯಾವುದೇ ರೀತಿಯಿಂದ ಅಲ್ಲ. ನೀನು ಮಾಡಿದಂಥ ಅಧರ್ಮ, ನೀನು ಮಾಡಿದಂಥ ಕರ್ಮ, ನೀನು ಮಾಡಿದಂಥ ಪಾಪಿ ಕೆಲಸ ಏನಿದೆ ಇದನ್ನೆಲ್ಲ ಮಂಜುನಾಥ ನೋಡಿ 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 ಇವತ್ತು ಕಣ್ಣು ಬಿಟ್ಟಿದ್ದಾನೆ. ನಿನಗೆ ನಾಚಿಕೆ ಆಗಬೇಕು. ಈ ವಿಡಿಯೋನ ನೀನು ನೋಡಿ ನಿನಗೆ ನೀನೇ ನೇಣ ಹಾಕೊಂಡು ಸಾಯಬೇಕು ನೀನು. ನಿನಗೆ ನಾಚಿಕೆ ಆಗಲ್ವಾ ನಿನಗೆ? ನೀನು ನಿಜವಾಗ್ಲೂ ಈ ಧರ್ಮಸ್ಥಳದಲ್ಲಿ ಧರ್ಮಾಧಿಕಾರಿಯಾಗಿದ್ದರೆ ನೀನು ಮುಂದೆ ಬಂದು ಇವತ್ತಿನ ದಿವಸನೂ ನಿನಗೆ ಒಂದು ಚಾನ್ಸ್ ಇದೆ. ಸೌಜನ್ಯ ಹೆಣ್ಣನ್ನು ಅತ್ಯಾಚಾರ ಮಾಡಿದವ್ರನ್ನ ಹಿಡಿಬೇಕು, ಅವಳಿಗೆ ನ್ಯಾಯ ಸಿಗಬೇಕು, ಅದಕ್ಕೆ ನನ್ನ ಕೂಡ ಬೆಂಬಲ ಇದೆ ಅಂತ ನೀನು ಇವತ್ತು ಕೂಡ ಮುಂದೆ ಬರ್ಬೋದು. ನಿನಗೆ ಬರಕ್ಕೆ ಆಗಲ್ಲ. ಯಾಕಂತ ಹೇಳಿದ್ರೆ ನೀನು ಮುಖ ತೋರ್ಸೋಕ್ಕೆ ಲಾಯಕ್ಕಿಲ್ಲ ಈ ವಿಷಯದಲ್ಲಿ. ನಿನಗೆ ನಾಚಿಕೆ ಆಗಬೇಕು. ನಿನಗೆ ನೀನು ಮಾನ ಮರ್ಯಾದೆ ಬಿಟ್ಟವ್ ನೀನು. ನಿನ್ನಂಥವ್ರು ನಮ್ಮ ಈ ದೇಶದಲ್ಲಿ ಇದ್ದಾರೆ ಅಂತ ಹೇಳಿದರೆ ಇಲ್ಲಿ ಹೆಣ್ಣು ಮಕ್ಕಳಿಗೆ ನಿಜವಾಗ್ಲೂ ರಕ್ಷಣೆ ಮುಂದಕ್ಕಿಲ್ಲ. ನೀನು ಇಷ್ಟು ವರ್ಷ ಆಗಿ, ನೀನು ಮುದುಕ ಆಗಿ, ನೀನು ಇಷ್ಟು ಕೈಕಾಲು ನಡುಗುವಷ್ಟು ಪ್ರಾಯ ನಿನಗಾದ್ರೂ ನೀನು ಸಣ್ಣ ಸಣ್ಣ ಹೆಣ್ಣು ಮಕ್ಕಳನ್ನು ನೀನು ಬಿಟ್ಟಿಲ್ಲ ಅಂತ ನನಗೆ ಡೌಟ್ ಇದೆ. ನೀನು ನಿಜವಾಗ್ಲೂ ನೀನು ಒಳ್ಳೆಯವನಲ್ಲ. ನೀನೊಂದು ಹೆಣ್ಣು ಮಗಳಿಗೆ ನೀನು ಜನ್ಮ ಕೊಟ್ಟವನು ನೀನು. ನೀನು ನಿಜವಾಗ್ಲೂ ಆ ಹೆಣ್ಣಿಗೆ ನೀನು ಅಪ್ಪನಾಗಿ ಹುಟ್ಟಿದವನಲ್ಲ ನೀನು. ನೀನೊಂಥರ ನರ ರಾಕ್ಷಸ ನೀನು. ಇದನ್ನು ನೀನು ಕರೆಕ್ಟಾಗಿ ತಿಳ್ಕೊ. ನೀನೊಂಥರ ಪಾಪಿ ನೀನು. ಒಂದು ಹೆಣ್ಣು ಮಗಳಿಗೋಸ್ಕರ ಹೋರಾಟ ಮಾಡಿಕೊಂಡು ಹನ್ನೆರಡು ವರ್ಷದಿಂದ ಮಹೇಶ್ ಶೆಟ್ಟಿ ಅವರು ಹೋರಾಟ ಮಾಡಿಕೊಂಡು ಬಂದ ಮೇಲೆ ಆ ವಿಷಯದಲ್ಲಿ ಪ್ರತಿಭಟನೆ ಮಾಡಬಾರ್ದು ಅಂತ ನೀನು ನೋಟಿಸ್ ತಗೊಂಡು ಬಂದೆ. ಅದರಲ್ಲೂ ನಿನಗೆ ಜಯ ಸಿಕ್ತು. ಯೂಟ್ಯೂಬರ್ಸ್ಗಳು ನೀನು ಮಾಡ್ತಿರುವಂಥ ಬಡ್ಡಿ ದಂಧೆ ಬಗ್ಗೆ ಇಡೀ ಹಳ್ಳಿ ಹಳ್ಳಿಗೆ ತಿಳುವಳಿಕೆ ತಿಳಿಸಿದ್ರು. ನೀನು ದೋಚ್ತಾ ಇದೀಯಾ, ಬ್ರಿಟಿಷರಿಗಿಂತ ನೀನು ದೊಡ್ಡ ಕಿಲಾಡಿ ನೀನು, ನಿನ್ನ ಬಗ್ಗೆ ಮೂಲೆ ಮೂಲೆಗೂ ವಿಷಯನ ತಿಳಿಸಿದ್ರು. ಈಗ ನೀನು ಯೂಟ್ಯೂಬರ್ಸ್ ಅವ್ರನ್ನ ಟಾರ್ಗೆಟ್ ಮಾಡಿದೆ, ನಿನಗೂ ಅದರಲ್ಲೂ ಜಯ ಸಿಕ್ಕಿದೆ. ಆದರೆ ನಿನಗೆ ಒಂದರಲ್ಲಿ ಮಾತ್ರ ಜಯ ಸಿಗಲ್ಲ. ನೀನು ಮಾಡಿರುವಂಥ ಪಾಪಿ ಕೆಲಸ ಇದೆಯಲ್ಲ, ಇದರಲ್ಲಿ ನಿನಗೆ ಜಯ ಸಿಗೋಕ್ಕೆ ಸಾಧ್ಯ ಇಲ್ಲ. ನೀನು ಸರ್ವನಾಶ ಆಗಿ ಹೋಗ್ತೀಯ, ನೀನು ಹಾಳಾಗಿ ಹೋಗ್ತೀಯ, ನೀನು ಮಣ್ಣು ತಿಂದು ಹೋಗ್ತೀಯ. ಅಷ್ಟು ಕೆಲಸನ ಅಣ್ಣಪ್ಪ ಸ್ವಾಮಿ ಮಾಡಿಸಿಯೇ ಮಾಡಿಸ್ತಾನೆ. ಅದಕ್ಕಂತಲೇ ಇವತ್ತು ನೂರಾರು ಯೂಟ್ಯೂಬರ್ಸ್ ಚಾನಲ್ ಅವರು ಉಟ್ಕೊಳ್ತಾರೆ. ನೀನು ಇವತ್ತೊಂದು ಇಪ್ಪತ್ತೈದು ಚಾನಲ್ನ ನೀನು ಬ್ಲಾಕ್ ಮಾಡ್ತಿರ್ಬೋದು, ಅದರಿಂದ ನಿನಗೆ ಇವತ್ತು ನೆಮ್ಮದಿಯಾಗಿದೆ ಅಂತ ಮಾತ್ರ ಅನ್ಕೋಬೇಡ. ಮುಂದಕ್ಕೆ ನೀನು ನೋಡ್ತಾ ಹೋಗು, ನಿನಗೆ ಏನೆಲ್ಲ ಆಗುತ್ತೆ ಅನ್ನೋದನ್ನು ನೀನು ನೋಡ್ತಾ ಹೋಗು. ಅದ್ರ ಮೇಲೆ ನೀನು ಅನುಭವಿಸ್ತೀಯ. ನೀನು ಕೆಲವು ನಾಯಿಗಳನ್ನ ಉಡ್ಸ್ಕೊಂಡಿದೀಯ, ಕಚಡಗಳನ್ನ. ಆ ಬ್ಯಾವರ್ಸಿಗಳು ಕೂಡ ಇವತ್ತು ಸುಮ್ಮನೆ ಇದ್ದಾರೆ. ನಿನ್ನ ಮೈಕ್ರೋ ಫೈನಾನ್ಸ್ ಬಗ್ಗೆ ಮಾತಾಡ್ಬೋದಲ್ವಾ? ಎಲ್ಲೋದ ನಿನ್ನ ಸಾಕು ಮಗ ರಾಸ್ಕಲ್ ರಾಕೇಶ ಎಲ್ಲೋದ ಅವನು? ಅವನ್ನ ಕರಿ. ಯಾಕೆ ಅವನು ಟಿ ವಿಯಲ್ಲಿ ಇವತ್ತು ಮೈಕ್ರೋ ಫೈನಾನ್ಸ್ ಬಗ್ಗೆ ಬರ್ತಾ ಇಲ್ವಾ? ನೀನು ಬಡ್ಡಿ ದಂಧೆ ಮಾಡ್ತಿರೋದನ್ನ ಅವನ ಟಿ ವಿಯಲ್ಲಿ ಅವನಿಗೆ ತೋರ್ಸೋಕ್ಕಾಗಲ್ವಾ ನಾಯಿಗೆ? ಎಲ್ಲೋದ ಅವನು?
ನಿಮ್ಮಂಥ ಪಾಪಿಗಳು ನಮ್ಮ ನಮ್ಮಂಥ ಹಿಂದೂಗಳನ್ನ ಮೋಸ ಮಾಡಿ ಅವರಿಗೆ ಟೊಪ್ಪಿ ಹಾಕಿ ಆ ಬಡವರ ಹಣನ ಕಿತ್ತು ತಿಂದು ನಿಮಗೆ ಗಾಡಿ ಬಂಗ್ಲೆ ಅರಮನೆ ಮಾಡ್ಕೊಂಡು ಕೂತಿದ್ದೀರಲ್ಲ, ನಿಮ್ಮ ಹೊಟ್ಟೆಯಲ್ಲಿ ಅದು ಹೆಂಗೆ ಕರಗುತ್ತೋ ಆ ಅಣ್ಣಪ್ಪ ಸ್ವಾಮಿನೇ ಬಲ್ಲ. ಆ ಪರಮಾತ್ಮ ಅಲ್ಲಿ ಕೂತ್ಕೊಂಡು ನೋಡ್ತಾ ಇದ್ದಾನೆ ನೀನು ಮಾಡಿದಂಥ ಕರ್ಮನ, ಅದನ್ನು ಆ ದೇವರು ಕೂಡ ಹೆಂಗೆ ಸಹಿಸ್ಕೊಳ್ತಾ ಇದ್ದಾನಂತ ನಮಗಂತೂ ಅರ್ಥ ಆಗ್ತಾ ಇಲ್ಲ. ನಾವು ನ್ಯಾಯ ಕೇಳ್ತಾ ಇರೋದು ನೀನು ಮಾಡಿರುವಂಥ ಲೂಟಿ ಏನಿದೆ ಅದಕ್ಕೆ ನ್ಯಾಯ ನ್ಯಾಯ ಬೇಕು ಅಂತ ನಾವು ಕೇಳ್ತಾ ಇಲ್ಲ. ಒಂದು ಹೆಣ್ಣಿಗೆ ಅನ್ಯಾಯ ಆಗಿದೆ ಧರ್ಮಸ್ಥಳದಲ್ಲಿ, ಗ್ಯಾಂಗ್ ರೇಪೆ ಆಗಿದೆ. ಹೌದು, ಆ ಹೆಣ್ಣನ್ನು ಗ್ಯಾಂಗ್ ರೇಪೆ ಮಾಡಿರೋದು, ಅದಕ್ಕೆ ಬೇಕಾದಂಥ ಸಾಕ್ಷಿಗಳಿದೆ. ಆ ಸಾಕ್ಷಿನ ಇಟ್ಕೊಂಡು ಕೇಳ್ತಿರೋದು ಆ ಹೆಣ್ಣಿಗೆ ಅನ್ಯಾಯ ಆಗಿದೆ, ನ್ಯಾಯ ಬೇಕು ಅಂತ. ಅದಕ್ಕೆ ಯಾಕೆ ನೀನು ಅಡ್ಡ ಬರ್ತಾ ಇದೀಯಾ? ನಿನ್ನ ಹತ್ರ ಹಣ ಇದೆ, ಬಡವರದ್ದು ಹೊಟ್ಟೆಗೆ ಕಲ್ಲು ಹಾಕ್ಬಿಟ್ಟು ಅವರಿಂದ ಹಣ ಕಿತ್ಕೊಂಡಿದ್ಯಲ್ಲ, ಆ ಹಣನ ನೀನು ಬೇರೆದಕ್ಕೆ ಉಪಯೋಗಿಸ್ತಿದ್ಯಾ? ಆ ಹಣದ ಪವರಿಂದ ಇದನ್ನೆಲ್ಲ ಮುಚ್ಚಾಕ್ಸಿದ್ಯಾ? ನಿನಗೆ ನಾಚಿಕೆ ಆಗಲ್ವಾ? ನೀನೊಂದು ಹೆಣ್ಣಿಗೆ ಅಪ್ಪ ಆಗಿದೆಯಲ್ವಾ, ನಿನಗೆ ನಾಚಿಕೆ ಆಗಲ್ವಾ? ನಿನ್ನಂಥ ಮನುಷ್ಯರನ್ನ ದೇವಮಾನವ ಅಂತ ಹೇಳಂಥ ರಾಕ್ಷಸರಿದಾರಲ್ವಾ, ಈ ಬೇವರ್ಸಿಗಳಿಗೆ ಮೊದಲು ಮೆಟ್ಟಲು ಹೊಡಿಬೇಕು. ಇವತ್ತಿನ ದಿವಸ ಸುಮಾರು ಇಪ್ಪತ್ತೈದು ಚಾನಲ್ನ ಬ್ಲಾಕ್ ಮಾಡಿಸಿದ್ದಾರೆ. ದಯವಿಟ್ಟು ಇವತ್ತು ಏನು ಹೇಳೋದಂತ ಹೇಳಿದರೆ, ಸೌಜನ್ಯ ಪರ ಹೋರಾಟಗಾರರಲ್ಲಿ ಸುಮಾರು ಇಪ್ಪತ್ತೈದು ಜನ ಯೂಟ್ಯೂಬರ್ಸ್ ಇದ್ದರು. ಇವತ್ತಿನ ದಿವಸ ಒಂದೊಂದು ಯೂಟ್ಯೂಬರ್ಸ್ನಲ್ಲೂ ಕೂಡ ಐವತ್ತು ಸಾವಿರ, ಒಂದು ಲಕ್ಷ, ಇಪ್ಪತ್ತೈದು ಸಾವಿರ, ಇಪ್ಪತ್ತು ಸಾವಿರ ಸೌಜನ್ಯ ಪರ ಹೋರಾಟಗಾರರಿದ್ದರು. ಇವತ್ತಿನ ದಿವಸ ಇಡೀ ಕರ್ನಾಟಕದ ಮೂಲೆ ಮೂಲೆಯಿಂದ ಇರುವಂಥ ಐದು ಕೋಟಿ ಜನರಿಗೂ ಈ ವಿಷಯ ತಿಳಿಬೇಕು. ಸೌಜನ್ಯ ಅನ್ನೋ ಹುಡುಗಿನ ಅತ್ಯಾಚಾರ ಮಾಡಿದ್ದು ಬೇರೆ ಯಾರೂ ಅಲ್ಲ, ಇವರೇ ಅಂತ. ಹಂಗಾಗಿ ಪ್ರತಿಯೊಬ್ಬರು ಕೂಡ ಸೌಜನ್ಯ ಪರ ಯಾರು ಮಾತಾಡ್ತಿದ್ದಾರೆ ಅವ್ರದ್ದು ಪ್ರತಿಯೊಬ್ಬರದ್ದು ಚಾನಲ್ನ ಕೂಡ ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡಬೇಕು. ದಯವಿಟ್ಟು ನಾನು ಯಾಕೆ ಹೇಳ್ತಿದ್ದೀನಿ ಅಂತ ಹೇಳಿದರೆ, ಇವತ್ತಿನಿಂದ ಪದೇ ಪದೇ ಇವರು ಯೂಟ್ಯೂಬ್ ಚಾನಲ್ಸ್ನ ಬ್ಲಾಕ್ ಮಾಡಿಸ್ಬೋದು, ಆದರೆ ನಾವು ಬಿಡಲ್ಲ. ಒಂದಲ್ಲ ಹತ್ತು ಚಾನಲ್ ನಾವು ಕ್ರಿಯೇಟ್ ಮಾಡಿ ಇವ್ರ ಬಂಡವಾಳನ ಹೊರಗೆ ತರ್ತೀವಿ. ಮಾತ್ರ ನಮ್ಮ ಸಬ್ಸ್ಕ್ರೈಬರ್ ನೀವೆಲ್ಲ ಯಾರು ಇದ್ದೀರಾ, ನೀವು ಮಾತ್ರ ದಯವಿಟ್ಟು ವಿಡಿಯೋನ ನೋಡಬೇಕು, ಶೇರ್ ಮಾಡಬೇಕು. ಜೊತೆಗೆ ಈ ಹೆಣ್ಣಿಗೆ ನ್ಯಾಯ ಸಿಗಬೇಕು ಅಂತ ನಿಮ್ಮ ಮನಸ್ಸಲ್ಲಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಬೇಕು. ಪ್ರತಿಯೊಬ್ಬ ಇವತ್ತು ಒಬ್ಬನ ಚಾನಲಲ್ಲಿ ಹತ್ತು ಸಾವಿರ ಸಬ್ಸ್ಕ್ರೈಬರ್ ಇದ್ದರು ಅಂದರೆ ಇನ್ನೊಬ್ಬನ ಹತ್ರ ಇನ್ನೊಬ್ಬನ ಚಾನಲಲ್ಲಿ ಒಂದು ಲಕ್ಷ ಜನ ಇದ್ ಇದ್ರು ಅನ್ನೋದಾದರೆ ಪ್ರತಿಯೊಬ್ಬರು ಚಾನಲಲ್ಲೂ ಒಂದೊಂದು ಲಕ್ಷ ಜನ ಸಬ್ಸ್ಕ್ರೈಬರ್ ಇರಬೇಕು. ಆ ಥರ ನೀವು ಮಾಡಿ ತೋರಿಸ್ಬೇಕು. ಅವತ್ತೇ ಈ ಇಪ್ಪತ್ತೈದು ಚಾನಲ್ ಯಾವುದು ಬ್ಲಾಕ್ ಆಗಿದೆ, ಈ ಇಪ್ಪತ್ತೈದು ಚಾನಲ್ ಯೂಟ್ಯೂಬರ್ಸು ಕೂಡ ಹಾಕುವಂಥ ವಿಷಯ ಲಕ್ಷಾಂತರ ಜನಕ್ಕೆ ಸಿಗಬೇಕು. ದಯವಿಟ್ಟು ನೀವು ಇದನ್ನು ಮಾಡಿಕೊಡಿ. ನಿಮ್ಮಲ್ಲಿ ಪ್ರತಿಯೊಬ್ಬ ಸೌಜನ್ಯ ಪರ ಹೋರಾಟಗಾರರಲ್ಲಿ ಇವತ್ತು ಲಕ್ಷಾಂತರ ಜನ ಸೌಜನ್ಯ ಪರ ನಿಂತವರಿದ್ದಾರೆ. ನೀವೆಲ್ಲರೂ ವಿಡಿಯೋನ ಶೇರ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಜೊತೆಗೆ ನಮ್ಮ ಕರ್ನಾಟಕದಲ್ಲಿ ಇರುವಂಥ ಮೂಲೆ ಮೂಲೆ ಕನ್ನಡಿಗರಲ್ಲೂ ನಮ್ಮ ರಿಕ್ವೆಸ್ಟ್ ಏನಂತ ಹೇಳಿದರೆ, ನೀವು ಎಲ್ಲರೂ ಕೂಡ ಈ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ನಾವು ಹಾಕುವಂಥ ವಿಷಯ ಏನಿದೆ ಅದನ್ನು ನೀವು ಗಮನವಿಟ್ಟು ತಿಳ್ಕೊಳ್ಳಿ. ಯಾರು ಕೂಡ ಈ S K D R D ಪಿಯಿಂದ ಹಣ ತಗೊಂಡಿದ್ದೀರಾ, ಯಾರು ಮೈಕ್ರೋ ಫೈನಾನ್ಸಿಂದ ಹಣ ತಗೊಂಡಿದ್ದೀರಾ, ನೀವು ಯಾರು ಹಣ ಕಟ್ಟಕ್ಕೆ ಹೋಗಬೇಡಿ. ಅದ್ರ ಜೊತೆಗೆ ಊರು ಬಿಟ್ಟು ಹೋಗುವಂಥ ಅವಶ್ ಅವಶ್ಯಕತೆಯೂ ಇಲ್ಲ, ಆತ್ಮಹತ್ಯೆ ಮಾಡ್ಕೊಳ್ಳೋಂಥ ಅವಶ್ಯಕತೆಯೂ ಇಲ್ಲ. ದಯವಿಟ್ಟು ನೀವು ನಿಮ್ಮನ್ನು ನೀವು ಜಾಗೃತೆ ಮಾಡ್ಕೊಳ್ಳಿ. ನಿಮಗೆ ಸಹಾಯ ಬೇಕು ಅಂತ ಅನಿಸಿದರೆ ಸೌಜನ್ಯ ಪರ ಹೋರಾಟಗಾರರಲ್ಲಿ ಮುಖ್ಯವಾಗಿ ಮೂರ್ನಾಲ್ಕು ಜನ ಅದಕ್ಕೋಸ್ಕರನೇ ಹೋರಾಟ ಮಾಡ್ತಾ ಇದ್ದಾರೆ. ಅವ್ರನ್ನ ಸಂಪರ್ಕ ಮಾಡಿ, ನಮ್ಮನ್ನು ಸಂಪರ್ಕ ಮಾಡಿ, ನಿಮಗೆ ಸಹಾಯ ಸಿಕ್ಕೇ ಸಿಗುತ್ತೆ. ಯಾರು ಕೂಡ ನಿಮ್ಮ ಜೀವನ ಕಳ್ಕೋಬೇಡಿ. ಈ ಪಾಪಿಗಳು, ಈ ನರ ರಾಕ್ಷಸರು ನಿಮ್ಮ ಕುಟುಂಬನ, ನಿಮ್ಮ ಕುಟುಂಬಸ್ಥರನ್ನ ಹಾಳು ಮಾಡಾಕಿದ್ದಾರೆ, ಜೀವ ತಿಂತ ಇದ್ದಾರೆ. ಅದಕ್ಕೆ ಯಾರು ಕೂಡ ಭಯ ಪಡಬೇಡಿ. ನಮ್ಮನ್ನು ಸಂಪರ್ಕಿಸಿ, ಅದಕ್ಕೆ ನಿಮಗೆ ಬೇಕಾದಂಥ ಎಲ್ಲ ಸಹಾಯ ಕೂಡ ಸಿಗುತ್ತೆ. ಕಾನೂನು ಪ್ರಕಾರ ನೀವು ಹಣ ಕಟ್ಟಕ್ಕೂ ಹೋಗಬೇಡಿ, ನಿಮ್ಮ ಜೀವನ ಕೂಡ ಕಳ್ಕೋಬೇಡಿ. ದಯವಿಟ್ಟು ಇಲ್ಲಿ ಇವತ್ತು ನಾವೊಂದು ಲೀಸ್ಟ್ನ ಹಾಕ್ತೀವಿ. ಯಾರೆಲ್ಲ ಹೊಸ ಚಾನಲ್ ಮಾಡಿದ್ದಾರೆ ಅವ್ರದ್ದು ಚಾನಲ್ ಲಿಂಕ್ನ ನಾವು ಇವತ್ತು ಶೇರ್ ಮಾಡ್ತೀವಿ. ದಯವಿಟ್ಟು ಪ್ರತಿಯೊಬ್ಬರು ಕೂಡ ಒಬ್ಬರನ್ನ ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೋಬೇಡಿ, ಎಲ್ಲರೂ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂತ ಹೇಳಿದರೆ ಈ ಧರ್ಮಸ್ಥಳದಲ್ಲಿ ಏನೆಲ್ಲ ಅನಾಚಾರ ಆಗಿದೆ ಅದನ್ನು ನಾವು ನಿಮಗೆಲ್ರಿಗೂ ಆದಷ್ಟು ಬೇಗ ತಿಳಿಸ್ತೀವಿ ಅಂತ ಹೇಳ್ತಾ ನನ್ನ ಈ ಒಂದೆರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ನಾನು ಮತ್ತೊಂದು ಸಲ ಬರ್ತೀನಿ. ಇವತ್ತಿನ ದಿವಸ ನಮಗೆ ಆಗಿರುವಂಥ ನೋವು ಏನಿದೆ ಅದು ಸಾಮಾನ್ಯ ನೋವಲ್ಲ. ಯಾಕಂತ ಹೇಳಿದರೆ ಇವರು ಕೊಡ್ತಿರೋವಂಥ ಹಿಂಸೆ ನಮಗೆ ಸಹಿಸ್ಕೊಳ್ಳೋಷ್ಟು ಶಕ್ತಿ ಇದೆ. ಒಂದು ಹೆಣ್ಣನ್ನು ಅತ್ಯಾಚಾರ ಮಾಡಿ ಹನ್ನೆರಡು ವರ್ಷ ಆದರೂ ಅವಳಿಗೆ ನ್ಯಾಯ ಸಿಗ್ದಲೇ ಇರುವಾಗ ಅವಳ ಮನೆಯವರಿಗೆ ಎಷ್ಟು ನೋವಾಗಿರ್ಬೋದು. ಆ ನೋವು ನಮಗೆ ಇದರಲ್ಲಿ ಏನೂ ಇಲ್ಲ. ಯಾಕಂತ ಹೇಳಿದರೆ ಒಂದು ಚಾನಲ್ ಹೋದರೆ ಏನು ದೊಡ್ಡ ವಿಷಯ ಅಲ್ಲ. ಇಮಿಡಿಯೇಟ್ಲಿ ಆಗಿ ನಾನು ಇವಾಗ ಬೇರೆ ಚಾನಲಲ್ಲಿ ಈ ವಿಡಿಯೋ ಹಾಕ್ತಾಯಿದ್ದೀನಿ. ಇಲ್ಲೂ ಕೂಡ ಐನೂರು ಪ್ಲಸ್ ಸಬ್ಸ್ಕ್ರೈಬರ್ ಇದ್ದಾರೆ. ನೀವು ಪ್ರತಿಯೊಬ್ಬರು ಕೂಡ ನಮಗೆ ಬೆಂಬಲ ಕೊಡಬೇಕು, ನಮ್ಮ ಜೊತೆ ನಿಲ್ಲಬೇಕು. ಇಡೀ ಕರ್ನಾಟಕದ ಕನ್ನಡಿಗರ ಹತ್ರ ನಾನು ಕೇಳ್ತಾ ಇರೋದು ಏನಂದರೆ, ಇದೇ ಧರ್ಮಸ್ಥಳದಲ್ಲಿ ಎಷ್ಟು ಹೆಣ್ಮಕ್ಳದ್ದು ಅತ್ಯಾಚಾರ ಆಗಿದೆ ಅನ್ನೋದನ್ನು ನೀವು ತಿಳ್ಕೊಬೇಕಂದ್ರೆ ಸೌಜನ್ಯ ಪರ ಹೋರಾಟಗಾರರನ್ನು ನೀವು ಫಾಲೋ ಮಾಡಿ. ಧನ್ಯವಾದ. ಜೈ ಹಿಂದ್, ಜೈ ಭಾರತ್.